ನಮಸ್ಕಾರ ಎಲ್ಲರಿಗೂ. ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳು. ನನ್ನ ವೀಕ್ಷಣೆಕಾರರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಹಾಗೆ ಯಾರೆಲ್ಲ ಲೈವ್ಗೆ ಬರ್ತಾ ಇದ್ದೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ. ಹಾಯ್, ನಮಸ್ಕಾರ. ಹೇಗಿದ್ದೀರಿಪ್ಪ?
ಹಾಗೆ ಒಂದು ಕಾಮೆಂಟ್ ಮಾಡಿರಿ, ಲೈಕ್ ಕೊಡೋದನ್ನು ಮರಿಬೇಡಿ. ಹೇಗಿದ್ದೀರಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ನಮಸ್ಕಾರ, ಹೇಗಿದ್ದೀರಪ್ಪ ಎಲ್ಲರೂ? ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಲೋ, ಹೇಗಿದ್ದೀರಿ ಎಲ್ಲರೂ? ಕಾಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಸವರಾಜ್ ಗೌಳಿ, ಊಟ ಇಲ್ಲ ಗೌಳಿ? ಈಗ ಊಟ ಮಾಡಕ್ಕೆ ಹೋಗ್ಬೇಕು ಬಸ್ಸು. ನಿಂದು ಊಟ ಬಸವರಾಜ್? ಈಗ ಮನಿತನ ಹೋಗ್ಬೇಕು. ಏನು ಮಾಡ ಅಂತೀವ ಬಸ್ಸು? ನೀರು ಹಚ್ಚೋದು ಆತನ ಗೊಂಜಾಳಕ್ಕ? ಗೊಂಜಾಳ ಮುರಿಯಾಕ ಬಂದಿರ್ಬೇಕಲ್ಲೇ, ಭಾಳ ದಿನ ಆತು ನೀನು ಹಾಕಿ. ಮಂಗನ್ ಡ್ಯೂಟಿ ಐತಿ ಓ ಮಾರಾಯ. ಮಂಗನ್ ಡ್ಯೂಟಿ ನಿನ್ನೆ ನೋಡಿದ್ರ ಭಾಳ ತಿಂದವು. ನಿನಗೂ ಮಂಗನ್ ಡ್ಯೂಟಿ ಐತೆ ಅಲ್ಲೇ.
ಇನ್ನೆಷ್ಟು ದಿನ ಕೊಡ್ಬೇಕು ನೀರು? ನಿಂದು ಅದ ಡ್ಯೂಟಿ ಇಲ್ಲೇ. ಏ ಮಾರಾಯ, ನನಗಂತೂ ತಲೆ ಕೆಟ್ಟೈತಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಬಂದಾವು. ಇಬ್ರು ಸೇಮ್ ಆಗ್ಯಾವ ಹೇಳ ಡ್ಯೂಟಿಗೆ. ನಿನ್ನ ಭಾಳ ತಿಂದ್ಬಿಟ್ಟಾವ್ಲೇ. ನೀರು ಇನ್ನೂ ಎಷ್ಟು ಕೊಡ್ಬೇಕಲೇ ನೀನು? ಮಂಗ್ಯ ಅದಾವೇನು ನೋಡು. ಆ ನಾಯಿ ಐತ್ ನೋಡು, ನಾಯಿಗೆ ಊಟ ತರ್ಬೇಕು ಬೇಡ. ನಮ್ಮದು ಇನ್ನೂ ಒಂದೊಂದು ನೀರು ಐತ್ಲೇ. ಇನ್ನೊಂದ್ಸಲ ನೀರು ಕೊಟ್ರೆ ಆಯ್ತದ. ಇದ ಲಾಸ್ಟ್ ಇತ್ತು, ಆದರೂ ಇರಲಿ, ಇನ್ನೊಂದ್ಸಲ ಕೊಡ ಅಂತೀವಿ. ಮುಗ್ಯಾ ಒಂದು ಒಂದು ಹೊಲ ಮುಗ್ದೈತಿ ನೀರಿನ ಡ್ಯೂಟಿ. ಇನ್ನೂ ಒಂದು ಏನು ನೀರು ಬ್ಯಾಡ ನಮ್ಗೆ, ಆದ್ರೆ ಇರಲಿ, ಹಿಂದ್ಗಡೆ ಎಲ್ಲ ಹೊಡಿ ಹಿರಿದಿದ್ದೆಲ್ಲ ಕಾಳು ಆಕತಿ ಅಂತ ಹೇಳಿ ಹಿಂದೆ ಮುಂದೆ ಹುಟ್ಟಿರ್ತಾವಲ್ಲ, ಅದ್ರ ಸಂಬಂಧ ಕೊಡ ಅಂತಿದ್ ನೀರಿಗೆ. ಮಂಜು ಇಲ್ಲ ಅಲ್ಲಿ ನಿಮ್ಮಣ್ಣ? ಲೈಕ್ ಮಾಡ, ಒಂದು ಲೈಕ್ ಕೊಟ್ರೆ ಸರಿ ಆಕತಿ ಅದು. ನಮ್ಮದು ಮಂಗ್ಯ ಅಂತ ಹೇಳಕ್ ಬರುದಿಲ್ಲ ಬಸ್ಸು. ಮಂಗನ ಡ್ಯೂಟಿ ಇದ್ದಿದ್ದ ಅದು ಕಾಯಂ. ಒಂತೇನಿ ಮುರ್ಕೊಳೋ ಮಟನು ಹೇಳಕ ಬರೋದಿಲ್ಲ ಇದು. ತೆನಿ ಹೆಂಗದಾವ್ಲೇ ಗೊಂಜಾಳ ತೆನಿ?
ಯಾವ್ದದು ಈ ಸರಿ ನೀವು ಜೋಳ ಹಾಕಿದ್ದು? ಹೈಟೆಕ್ ಹಾಕಿನ, ಇದು ಹಾಕಿ? ಏನು ಲೇಪ ಅದು DKC? ಇದು ಹೈಟೆಕ್ ಹಾಕಿದ್ದೆ ಲೇಪ ಈ ಸರಿ. ಎಲ್ಲಿ ಕುಂತ್ಕೊಂಡಿಲೆ? ಗುಡಿಸ್ಲ ಮಾಡಿನ? ಬಂದಾವ್ಲೆ ಕೋಳಿ, ಇನ್ನೊಂದು 2-3 ದಿನದಾಗ ಹೇರ್ತಾರ. 38 ದಿನ ಆತು ಇವತ್ತಿಗೆ. ನಾಳೆ ನಾಡ್ದ, ನಾಳೆ ಶಿವರಾತ್ರಿ, ನಾಳೆ ಏನು ಮುಟ್ಟಾಕಿಲ್ಲ. ಗುರುವಾರ ಶುಕ್ರವಾರ್ಲಿಂದ ಏನ್ರ ಹೇರ್ತಾರ ನೋಡ್ಲಿ ಅವ್ರು. ಶಿವರಾತ್ರಿ ಬರಲಿಲ್ಲ ಅಂದ್ರೆ ನಾಳೆ ಹೇರ್ತಿದ್ರು ಅವರು. ಶಿವ ಬಂತಲ್ಲ. DKC ಹಾಕಿ ನೀನು? DKC ಭಾಳ ಬೆಳಿತೈತ್ಲಿಪ್ಪ ಅದು. ನೀರು ಹಚ್ಚೋದ ಭಾಳ ಕಷ್ಟ. ನೀರು ಹಚ್ಚೋದ ನೋಡು, ಅದಕ್ಕೆ ಜಟ್ ದೊಡ್ಡ ಗನ್ ಜಟ್ ಬೇಕು ಅದಕ್ಕೆ. ನಾವು ಹೈಟೆಕ್ ಹಾಕಿದ್ರೆ ಅದು ಭಾಳ ಬೆಳೀತು. ಮತ್ತು ಅದು ಸಣ್ಣ ಜಟ್ನ 8-8 ಫೀಟ್ ಮಾಡ್ಕೊಂಡ್ವಿ. ಮತ್ತು